ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಜಲಸಂಪನ್ಮೂಲದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಕರ್ನಾಟಕದ ವಾರ್ಷಿಕ ಮಳೆ ಪ್ರಮಾಣ 1355 mm ಅಂದರೆ ಮಿಲಿಮೀಟರ್. ನಮಗೆ 73%ಕ್ಕಿಂತ ಹೆಚ್ಚು ಮಳೆಯ ಪ್ರಮಾಣ ನೈಋತ್ಯ ಮಾನ್ಸೂನ್ನಿಂದ ಬರುತ್ತದೆ. ನವೆಂಬರ್ 2023ರ ಕೊನೆಯವರೆಗೂ ಅಂಕಿಅಂಶಗಳ ಪ್ರಕಾರ ಕರ್ನಾಟಕದಲ್ಲಿ 40.66 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸಾಮರ್ಥ್ಯ ಸಾಧಿಸಲು ಅಂದಾಜು ಮಾಡಲಾಗಿತ್ತು. ಆದರೆ 30.61 ಲಕ್ಷ ಹೆಕ್ಟೇರ್ ನೀರಾವರಿ ಸಾಮರ್ಥ್ಯವನ್ನು ಸಾಧಿಸಲಾಗಿದೆ. ಇನ್ನು 10.05 ಲಕ್ಷ ಹೆಕ್ಟೇರ್ ಬಾಕಿ ಉಳಿದಿದೆ. ನೀರಾವರಿಯ ವಿವಿಧ ಮೂಲಗಳು: ಕೊಳವೆ ಅಥವಾ ಕೊರೆದ ಬಾವಿಗಳಿಂದ ನೀರಾವರಿ ಆಗಿರುವ ಕ್ಷೇತ್ರದ ಪಾಲು 56.55% ಆಗಿದೆ. ಕಾಲುವೆ ನೀರಾವರಿಯ ಪಾಲು 21.02%, ಬಾವಿ ನೀರಾವರಿಯ ಪಾಲು 7.86%, ಕೆರೆ ನೀರಿನ ನೀರಾವರಿಯ ಪಾಲು 2.7% ಆಗಿದೆ. ಕರ್ನಾಟಕದ ನೀರಾವರಿ ನಿಗಮಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಕರ್ನಾಟಕದ ನೀರಾವರಿ ನಿಗಮಗಳು: ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ 1996, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ 1998, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ 2016, ಕಾವೇರಿ ನೀರಾವರಿ ನಿಗಮ ನಿಯಮಿತ 2013. ಇವು ಕರ್ನಾಟಕದ ನಾಲ್ಕು ನಿಗಮಗಳು, ನೀರಾವರಿ ನಿಗಮಗಳು. ಮೊದಲನೇದಾಗಿ ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ 1986. 1996 ಆಗಸ್ಟ್ 19ರಂದು ಕರ್ನಾಟಕ ಸರ್ಕಾರ ಕಂಪನಿಗಳ ಕಾಯ್ದೆ 1956ರ ಅಡಿಯಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮವನ್ನು ಸ್ಥಾಪನೆ ಮಾಡಿತು. ಕೃಷ್ಣಾ ಜಲ ವಿವಾದ ನ್ಯಾಯಮಂಡಳಿ 2010 ಮತ್ತು 2013ರ ತೀರ್ಪಿನ ಅನ್ವಯ 173 TMC ನೀರಿನ ಪಾಲನ್ನು ಕರ್ನಾಟಕ ರಾಜ್ಯಕ್ಕೆ ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ರಾಯಚೂರು, ಕೊಪ್ಪಳ, ಗದಗ, ಯಾದಗಿರಿ ಜಿಲ್ಲೆಗಳಲ್ಲಿ ಒಟ್ಟು 9 ನೀರಾವರಿ ಯೋಜನೆಗಳನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದಲ್ಲಿ 5.94 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಇನ್ನು ಕರ್ನಾಟಕ ನೀರಾವರಿ ನಿಗಮದ ಯೋಜನೆಗಳು. ಈ ಯೋಜನೆ ನವೆಂಬರ್ 26, 1998ರಲ್ಲಿ ರಚಿಸಲಾಯಿತು. ಈ ಯೋಜನೆಯನ್ನು, ಕರ್ನಾಟಕ ನೀರಾವರಿ ನಿಗಮ ಯೋಜನೆಯನ್ನು, ಇದು ಕೃಷ್ಣಾ ಮೇಲ್ದಂಡೆ ಯೋಜನೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಕೃಷ್ಣಾ ಕಣಿವೆ ಯೋಜನೆಗಳ ಅನುಷ್ಠಾನ ತ್ವರಿತಗತಿಯಲ್ಲಿ ಮಾಡಲು ಈ ಯೋಜನೆಯನ್ನು ರಚನೆ ಮಾಡಲಾಯಿತು.
ಪ್ರಸ್ತುತ ಕರ್ನಾಟಕದ ನೀರಾವರಿ ನಿಗಮದ ಅಡಿ 17,80,316 ಹೆಕ್ಟೇರ್ ನೀರಾವರಿ ಸಾಮರ್ಥ್ಯ ಕಲ್ಪಿಸಲು 87 ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಮೂರನೇದಾಗಿ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ. ಇದನ್ನು 2016 ಆಗಸ್ಟ್ 20ರಿಂದ ರಚನೆ ಮಾಡಲಾಯಿತು. ಈ ಯೋಜನೆಯು ಕರ್ನಾಟಕ ಸರ್ಕಾರದ ನಾಲ್ಕು ಪ್ರಮುಖ ಯೋಜನೆಗಳನ್ನು ಈ ನಿಗಮಕ್ಕೆ ಹಸ್ತಾಂತರ ಮಾಡಲಾಗಿದೆ. ಮೊದಲನೇದಾಗಿ ಭದ್ರಾ ಮೇಲ್ದಂಡೆ ಯೋಜನೆ, ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆ, ವಾಣಿ ವಿಲಾಸ ಸಾಗರ ಯೋಜನೆ, ಗಾಯತ್ರಿ ಯೋಜನೆ. ಈ ನಾಲ್ಕು ಯೋಜನೆಗಳನ್ನು ವಿಶ್ವೇಶ್ವರಯ್ಯ ನೀರಿನ ನಿಗಮಕ್ಕೆ ಹಸ್ತಾಂತರ ಮಾಡಲಾಗಿದೆ. ಭದ್ರಾ ಮೇಲ್ದಂಡೆ ಯೋಜನೆಯಡಿ ಚಿತ್ರದುರ್ಗ, ಚಿಕ್ಕಮಗಳೂರು, ದಾವಣಗೆರೆ, ತುಮಕೂರು ಜಿಲ್ಲೆಗಳ ಬರಪೀಡಿತ ಪ್ರದೇಶಗಳಲ್ಲಿ 2,25,515 ಹೆಕ್ಟೇರ್ ಕ್ಷೇತ್ರಕ್ಕೆ ಸೂಕ್ಷ್ಮ ನೀರಾವರಿ ಸೌಲಭ್ಯವನ್ನು ನೀಡುತ್ತಿದೆ. ಒಟ್ಟು 21,473 ಕೋಟಿ ಅಂದಾಜು ಮೊತ್ತಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದೆ. ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆ ವಿಶೇಷವಾಗಿ ಚಿಕ್ಕಬಳ್ಳಾಪುರ, ಕೋಲಾರ, ಹಾಸನ, ಚಿತ್ರದುರ್ಗ, ತುಮಕೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ತೀವ್ರ ಕುಡಿಯುವ ನೀರಿನ ಸಮಸ್ಯೆಯನ್ನು ತಗ್ಗಿಸಲು ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆ 24.1 TMC ನೀರನ್ನು ತಿರುವುಗೊಳಿಸಿ ಕುಡಿಯುವ ನೀರಿನ ಅಗತ್ಯತೆಯನ್ನು ಪೂರೈಸುವ ಯೋಜನೆಯಾಗಿದೆ ಎತ್ತಿನಹೊಳೆ ಯೋಜನೆ. ಮೂರನೇದಾಗಿ ಕಾವೇರಿ ನೀರಾವರಿ ನಿಗಮ ಯೋಜನೆಗಳು. ಇದನ್ನು 2003 ಜೂನ್ 3ರಂದು ಈ ನಿಗಮ ರಚನೆ ಆಯಿತು. ಕಾವೇರಿ ಜಲಾನಯನ ಪ್ರದೇಶ 34,273 ಚದರ ಕಿಲೋಮೀಟರ್ ಇದೆ. ಕರ್ನಾಟಕದ ಒಟ್ಟು ಭೌಗೋಳಿಕ ಪ್ರದೇಶ 1,91,791 ಚದರ ಕಿಲೋಮೀಟರ್ ಇದೆ. ಕಾವೇರಿ ಜಲಾನಯನ ಪ್ರದೇಶಕ್ಕೆ ಒಳಪಡುವಂಥ ನದಿಗಳು ಯಾವುವು ಅಂತಂದರೆ, ಹಾರಂಗಿ ನದಿ 50 ಕಿಲೋಮೀಟರ್, ಹೇಮಾವತಿ ನದಿ 245 ಕಿಲೋಮೀಟರ್, ಲಕ್ಷ್ಮಣ ತೀರ್ಥ ನದಿ 131 ಕಿಲೋಮೀಟರ್, ಕಬಿನಿ ನದಿ 230 ಕಿಲೋಮೀಟರ್, ಸುವರ್ಣಾವತಿ ನದಿ 88 ಕಿಲೋಮೀಟರ್, ಅರ್ಕಾವತಿ 161 ಕಿಲೋಮೀಟರ್, ಮುಖ್ಯ ನದಿ 381 ಕಿಲೋಮೀಟರ್, ಶಿಂಷಾ ನದಿ 251 ಕಿಲೋಮೀಟರ್. ಇವು ಕಾವೇರಿ ನದಿ ಜಲಾನಯನ ಪ್ರದೇಶಕ್ಕೆ ಒಳಪಡುವ ನದಿಗಳು. ಕಾವೇರಿ ಜಲಾನಯನ ಪ್ರದೇಶ 11 ಜಿಲ್ಲೆಗಳಲ್ಲಿ ವ್ಯಾಪಿಸಿದೆ. ಜಲಸಂಪನ್ಮೂಲಗಳು. ಜಲಸಂಪನ್ಮೂಲದ ಬಗ್ಗೆ ಸ್ವಲ್ಪ ಮಾಹಿತಿ. ಜಲಸಂಪನ್ಮೂಲಗಳು ಮಾನವರಿಗೆ ಸಂಭಾವ್ಯವಾಗಿ ಉಪಯುಕ್ತವಾಗಿರುವ ನೀರಿನ ನೈಸರ್ಗಿಕ ಸಂಪನ್ಮೂಲಗಳಾಗಿವೆ. ಭೂಮಿಯ ಮೇಲಿನ ನೀರಿನ 97% ಉಪ್ಪು ನೀರು ಮತ್ತು ಕೇವಲ 3% ಶುದ್ಧ ನೀರು. ಇದರ ಮೂರನೇ ಎರಡರಷ್ಟು ಭಾಗವು ಹಿಮನದಿಗಳು ಮತ್ತು ಧ್ರುವೀಯ ಮಂಜುಗಡ್ಡೆಗಳಲ್ಲಿ ಹೆಪ್ಪುಗಟ್ಟಿರುತ್ತದೆ. ಜಲಸಂಪನ್ಮೂಲ ನಿರ್ವಹಣೆ ಹೇಗೆ, ಅದರ ಬಗ್ಗೆ ಒಂದಿಷ್ಟು ಮಾಹಿತಿ.
ಜಾಗತಿಕ ಹವಾಮಾನ ಬದಲಾವಣೆ ಮತ್ತು ಬೆಳೆಯುತ್ತಿರುವ ಅನಿಶ್ಚಿತತೆಗಳು ಮತ್ತು ಹಿಂದಿನ ನಿರ್ವಹಣಾ ಕ್ರಮಗಳ ದೀರ್ಘಾವಧಿಯ ಪರಿಣಾಮಗಳೊಂದಿಗೆ ಈ ನಿರ್ಧಾರವನ್ನು ಮಾಡುವುದು ಇನ್ನಷ್ಟು ಕಷ್ಟಕರವಾಗಿದೆ. ನಡೆಯುತ್ತಿರುವ ಹವಾಮಾನ ಬದಲಾವಣೆಯು ಎದುರಿಸದ ಸಂದರ್ಭಗಳಿಗೆ ಕಾರಣವಾಗುವ ಸಾಧ್ಯತೆಯಿದೆ. ಪರಿಣಾಮವಾಗಿ ಭಾಗವಹಿಸುವ ವಿಧಾನಗಳು ಮತ್ತು ಹೊಂದಾಣಿಕೆಯ ಸಾಮರ್ಥ್ಯ ಸೇರಿದಂತೆ ಪರ್ಯಾಯ ನಿರ್ವಹಣಾ ತಂತ್ರಗಳನ್ನು ನೀರಿನ ನಿರ್ಧಾರವನ್ನು ಬಲಪಡಿಸಲು ಹೆಚ್ಚಾಗಿ ಬಳಸಲಾಗುತ್ತದೆ. ಲಭ್ಯವಿರುವ ಕಡಿಮೆ ಶೇಕಡಾವಾರು ನೀರಿನ ಕಾರಣ ನೈಸರ್ಗಿಕ ಸಂಪನ್ಮೂಲಗಳಿಂದ ನಾವು ಬಿಟ್ಟಿರುವ ಶುದ್ಧ ನೀರನ್ನು ಉತ್ತಮಗೊಳಿಸುವುದು ಪ್ರಪಂಚದಾದ್ಯಂತ ಬೆಳೆಯುತ್ತಿರುವ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬ ಮಾನವನ ಕರ್ತವ್ಯ ಮತ್ತು ಅದನ್ನು ರಕ್ಷಿಸೋಣ ಅಂತ ಹೇಳ್ತಾ, ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.